Hi friends, welcome to my channel. ತುಂಬ ಸಂತೋಷ ಆಗಿತ್ತು ಫ್ರೆಂಡ್ಸ್, 17 ವರ್ಷದ ಮೇಲೆ ಕಪ್ ಹೊಡೆದಿದ್ದಾರೆ ಅಂತೇಳಿ ತುಂಬ ಹ್ಯಾಪಿಯಾಗಿತ್ತು. ಇಡೀ ಕರ್ನಾಟಕ ಜನತೆ ವಿಜಯೋತ್ಸವ ಮಾಡ್ಬೇಕಂತ ತುಂಬ ಖುಷಿಯಾಗಿದ್ದರು, ತುಂಬ ಜೋಶಾಗಿದ್ದರು ಫ್ರೆಂಡ್ಸ್. ಆದರೆ ಆ ಖುಷಿನ ಒಂದು ದಿವಸನೂ ಇಟ್ಕೊಳಕ್ಕಾಗಲಿಲ್ಲ. ವಿಜಯೋತ್ಸವ ಹೋಗಿ ನಿಜವಾಗಿ ಶೋಕೋತ್ಸವ ಆಗಿದೆ ಫ್ರೆಂಡ್ಸ್. ತುಂಬ ದೊಡ್ಡ ಶೋಕೋತ್ಸವ ಆಗಿದೆ. 11 ಜನದ ಸಾವಾಗಿದೆ, ನೂರಾರು ಜನಕ್ಕೆ ಗಾಯ ಆಗಿದೆ, ಇನ್ನೂ ಹಾಸ್ಪಿಟ್ಲಲ್ಲಿ ನರಳ್ತಾ ಇದ್ದಾರೆ. ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ನಿಜವಾಗಿಯೂ ಯಾರು ಕಣ್ಬಿತ್ತೋ ಏನು ಕತೆಯೋ, ಇಷ್ಟೊಂದು ಕಷ್ಟಪಟ್ಟು ಹೊಡೆದಿರೋ ಕಪ್ಪಿಗೆ ಸೆಲೆಬ್ರೇಷನ್ ಮಾಡೋಕ್ಕೂ ಆಗ್ತಾಯಿಲ್ಲ ಫ್ರೆಂಡ್ಸ್. ಈ ಥರ ಹುಚ್ಚಭಿಮಾನ ಬೇಕಾ ಫ್ರೆಂಡ್ಸ್? ಹೇಳಿ, ಸ್ವಲ್ಪ ಯೋಚನೆ ಮಾಡಿ ನೀವೇನೆ. ಈ ಥರ ಇಷ್ಟೊಂದು ಅತಿರೇಕದ ಹುಚ್ಚಭಿಮಾನ ನನ್ನ ಲೈಫಲ್ಲೇ ನೋಡಿರಲ್ಲ ನಾನು, ನಿಜವಾಗಿ ಸುಳ್ಳಲ್ಲ. ಬಿಲ್ಡಿಂಗ್ ಹತ್ತೋದು, ಗಾಡಿ ಹತ್ತೋದು, ಲಾರಿ ಹತ್ತೋದು, ಬಸ್ ಹತ್ತೋದು, ಲೈಟ್ ಕಂಬ ಹತ್ತೋದು, ಮರಗಳನ್ನ ಹತ್ತೋದು, ಅಯ್ಯಪ್ಪ, ನಿಜವಾಗಿಯೂ ಇಷ್ಟೊಂದು ಮ್ಯಾಡ್ ಅಭಿಮಾನಿಗಳನ್ನ ನನ್ನ ಲೈಫಲ್ಲೇ ನಾನು ನೋಡಿರಲ್ಲ. ನಿಜವಾಗಿಯೂ ಇಷ್ಟೊಂದು ಅತಿರೇಕ ಒಳ್ಳೆಯದಲ್ಲ, ಅದಕ್ಕೇ ಇಷ್ಟೊಂದು ದೊಡ್ಡ ಅನಾಹುತ ಆಗಿರೋದು ಫ್ರೆಂಡ್ಸ್. ನಿಜವಾಗಿಯೂ ಸುಳ್ಳಲ್ಲ. ಎಲ್ಲರಿಗೂ ಅಭಿಮಾನ ಇರುತ್ತೆ, ಓಕೆ. ಅಭಿಮಾನನ ಮನೆಯಲ್ಲೇ ಕುತ್ಕೊಂಡ್ಬಿಟ್ಟು TV ನೋಡ್ಕೊಂಡು ಎಂಜಾಯ್ ಮಾಡಿ. ಈ ಥರ ಅವ್ರನ್ನ ಎದುರುಗಡೆ ನೋಡಲೇಬೇಕಂತ ಹೋಗ್ಬಿಟ್ಟು ಬಲಿಯಾಗಿ ಫ್ಯಾಮಿಲಿಗೆಲ್ಲ ಯಾಕೆ ತೊಂದರೆ ಕೊಡಬೇಕು ಫ್ರೆಂಡ್ಸ್? ಈಗ ಯಾರ ಮೇಲೆ, ಯಾವ ಗೌರ್ಮೆಂಟ್ ಮೇಲೆ ಇದಾಗ್ತೀರಾ ನೀವು ತಪ್ಪಂತ? IPL ಇವ್ರ ಮೇಲೆ ಹಾಕ್ತೀರಾ, ಏನು ಗೌರ್ಮೆಂಟ್ ಮೇಲೆ ಹಾಕ್ತೀರಾ, ಈ ಮ್ಯಾನೇಜ್ಮೆಂಟ್ ಮೇಲೆ ಹಾಕ್ತೀರಾ? ಯಾರ ಮೇಲೆ ತಾನೇ ಈಗ ಗೂಬೆ ಕೂರ್ಸೋಕ್ಕಾಗುತ್ತೆ? ಯಾರು ಏನು ಮಾಡೋಕ್ಕಾಗುತ್ತೆ ಈಗ? ಹೋಗಿರೋ ಪ್ರಾಣ ಮತ್ತೆ ಬರುತ್ತಾ ಫ್ರೆಂಡ್ಸ್? 11 ಜನದ ಸಾವು ಫ್ರೆಂಡ್ಸ್. ನಿಜವಾಗಿಯೂ ತುಂಬಾ ಬೇಜಾರಾಯಿತು. ಆ ತಂದೆ ತಾಯಿಗಳ ಅಳು ನೋಡಿಬಿಟ್ರೆ ಲೈಫಲ್ಲಿ ಯಾರ ಮೇಲೂ ಅಭಿಮಾನನೂ ಬೇಡ, ಯಾವ IPL ಬೇಡ, ಯಾವ RCBನೂ ಬೇಡ. ದಯವಿಟ್ಟು ನಮ್ಮ ತಂದೆ ತಾಯಿಗಳನ್ನ ನಾವು ನೋಡ್ಕೊಂಡು ನೆಮ್ಮದಿಯಾಗಿ ಖುಷಿಯಾಗಿ ಅವ್ರ ಜೊತೆ ಜೀವನ ಮಾಡ್ಬೇಕನ್ಸುತ್ತೆ ಫ್ರೆಂಡ್ಸ್. ರಿಯಲಿ ತುಂಬಾ ಬೇಜಾರಾಯಿತು.
ಒಬ್ಬರು 100 ಕೋಟಿ ಮಾಡಿರೋ ತಂದೆ ಹಗಲು ರಾತ್ರಿ ಕಷ್ಟಪಟ್ಟು 100 ಕೋಟಿ ಸಂಪಾದನೆ ಮಾಡಿದ್ದಾರೆ. ನನ್ನ ಮಗ ಚೆನ್ನಾಗಿರಲಿ, ಅವನ ಮುಂದೆ ಒಳ್ಳೆ ದಾರಿಯಲ್ಲಿ ಹೋಗಲಿ, ಒಳ್ಳೆ ನೆಮ್ಮದಿಯಾಗಿ ಜೀವನ ಮಾಡಲಿ ಅಂತ. ಆದರೆ ಏನು ಮಾಡ್ತಾರೆ ಫ್ರೆಂಡ್ಸ್, ಇವತ್ತು ಹೋದ, ಒಂದು ರೂಪಾಯಿನೂ ಎತ್ಕೊಂಡು ಹೋಗಲಿಲ್ಲ. ಅಭಿಮಾನ ಅಭಿಮಾನ ಅಭಿಮಾನ, ಕ್ರಿಕೆಟ್ ಕ್ರಿಕೆಟ್ ಅಂತ ಹಿಂದೆ ಹೋಗಿ ಅದರಿಂದನೇ ಹೋಗ್ಬಿಟ್ಟ ಇವತ್ತು. ಅವ್ರ ತಂದೆ ತಾಯಿಗೆ ಎಷ್ಟು ನೋವು. ಆ ಬಾಡಿ ಸಮೇತ ಅವ್ರಿಗೆ ಕೊಡ್ತಾಯಿಲ್ಲ. ನೆಮ್ಮದಿಯಾಗಿ ಅದನ್ನ ಅಂತ್ಯ ಸಂಸ್ಕಾರ ಮಾಡೋಕ್ಕೂ ಅವ್ರಿಗೆ ನೆಮ್ಮದಿನೂ ಇಲ್ಲ, ಸಮಾಧಾನವೂ ಇಲ್ಲ. ಆ ತಂದೆ ತಾಯಿಗಳ ಗೋಳು ನಿಜವಾಗಿ ಯಾರು ತಪ್ಪು ಮಾಡಿದಾರೆ ಅವ್ರಿಗಂತೂ ಬಿಡಲ್ಲ ಫ್ರೆಂಡ್ಸ್, ನಿಜವಾಗಿ ಸುಳ್ಳಲ್ಲ. ಇದು ಬರೆದಿಟ್ಕೋಬೇಕು, ಯಾರು ತಪ್ಪು ಮಾಡಿದಾರೋ ಯಾರು ಅಂತ. ನಾನು ನಿಜವಾಗಿ ಯಾರ ಮೇಲೂ ನಾವು ಊಹೆ ಮಾಡೋಕ್ಕೋಗಲ್ಲ, ಗೂಬೆ ಕೂರ್ಸೋಕ್ಕೋಗಲ್ಲ. ಆದರೆ ಯಾರು ತಪ್ಪಿದೆ ಅಂತೇಳಿ ಜನ ಡಿಸೈಡ್ ಮಾಡ್ತಾರೆ, ಆ ದೇವ್ರು ಡಿಸೈಡ್ ಮಾಡ್ತಾನೆ. ಅವರಿಗಂತೂ ಶಾಪ ತಪ್ಪಿದ್ದಲ್ಲ ಫ್ರೆಂಡ್ಸ್. ಅಷ್ಟು ಜನದ ಕಣ್ಣೀರಿನ ಶಾಪ ಬಿಡಲ್ಲ ಅವ್ರಿಗೆ. ಆ ಕರ್ಮ ಅಂತೂ ಯಾವತ್ತೂ ಬಿಡಲ್ಲ ಅವ್ರಿಗೆ. ಏನಕ್ಕೆ ಬೇಕಾಗಿತ್ತು ಫ್ರೆಂಡ್ಸ್ ಫ್ರೀ ಮಾಡೋದು? ಏನಕ್ಕೆ ಬೇಕಾಗಿತ್ತು? ಎರಡೆರಡು ಹತ್ರ ಫಂಕ್ಷನ್ ಏನಕ್ಕೆ ಮಾಡೋದು ಬೇಕಾಗಿತ್ತು? ಇವರೇ ಬೇಜವಾಬ್ದಾರಿಯಿಂದ ಬಿಹೇವ್ ಮಾಡಿದರೆ ಈ ಹುಚ್ಚ ಅಭಿಮಾನಿಗಳು ಇನ್ನೇನು ಮಾಡ್ತಾರೆ? ತಿಳುವಳಿಕೆ ಇರೋಂಥರೇ ಈ ಥರ ಮಾಡಿದಾಗ ಫ್ರೆಂಡ್ಸ್, ಆ ಪೊಲೀಸ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಪ್ರತಿಯೊಬ್ಬ ಪೊಲೀಸ್ನರ್ಗೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಿಜವಾಗಿ ತುಂಬಾ ರಿಸ್ಕ್ ತಗೊಂಡು ಶ್ರಮ ಪಟ್ಟಿದ್ದಾರೆ. ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ ಅಂದರೆ ಪ್ರತಿಯೊಬ್ಬರಿಗೂ ಸೇವ್ ಮಾಡ್ಬೇಕಂತ ಒತ್ಕೊಂಡು ಕೈಯಲ್ಲಿ ಒತ್ಕೊಂಡು ಓಡ್ತಾ ಇದ್ದಾರೆ ಫ್ರೆಂಡ್ಸ್. ಆ ದೃಶ್ಯಗಳೆಲ್ಲ ನೋಡಿಬಿಟ್ರೆ ನಿಜವಾಗಿಯೂ ಏನಪ್ಪ ಇದು, ಯಾಕಪ್ಪ ಈ ಥರ ಒಂದು ಕರಾಳ ದಿನ ಆಯಿತು ಅಂತೇಳಿ ನೋವಾಗುತ್ತೆ ಫ್ರೆಂಡ್ಸ್. ರಿಯಲಿ ತುಂಬ ಬೇಜಾರಾಗುತ್ತೆ. ಕೆಲವೊಬ್ಬರು ಫ್ರೆಂಡ್ಸ್ ಈ ಅಂಧ ಅಭಿಮಾನಿಗಳಿಗೆ ನಿಜವಾಗಿಯೂ ಮೈ ಮೇಲೆ ಎಚ್ಚರನೇ ಇಲ್ಲ ಫ್ರೆಂಡ್ಸ್. ಅವರು ಏನು ಮಾಡ್ತಾ ಇದ್ದೀವಿ, ಏನಾಗಿದೆ ಇಲ್ಲಿ, ಏನಕ್ಕೋಸ್ಕರ ಈ ಥರ ಹುಚ್ಚೆದ್ದು ಕುಣಿತಿದ್ದೀವಿ ಅಂತ ಅವ್ರಿಗೆ ಗೊತ್ತಿಲ್ಲ ಫ್ರೆಂಡ್ಸ್. ನಿಜವಾಗಿ ಎಚ್ಚರನೇ ಇಲ್ಲ ಅವ್ರಿಗೆ. ಕೆಲವು ಕ್ಲಿಪ್ಸ್ ಹಾಕ್ತೀನಿ, ವೀಡಿಯೋಸ್ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ನಿಜವಾಗಿಯೂ ಮರ ಹತ್ತಿರನ ಕೇಳ್ತೀರಾ, ಲೈಟ್ ಕಂಬ ಹತ್ತಿರನ ಕೇಳ್ತೀರಾ, ಮನೆ ಹತ್ತಿರನ, ಲಾರಿ ಹತ್ತಿರನ, ಬಸ್ ಹತ್ತಿರನ, ಏನು ರೋಡಲ್ಲೆಲ್ಲ ಮನ್ಕೊಂಡು ಉರುಳ್ತವ್ರೆ ಸುಮ್ಮನೆ.
ಈ ಥರ ಅಭಿಮಾನ ಯಾಕೆ ಫ್ರೆಂಡ್ಸ್? ಯಾಕೆ? ಯಾರು ಬರ್ತಾರೆ ನಮ್ಮ ಫ್ಯಾಮಿಲಿಗೋಸ್ಕರ? ಯಾರು ತಾನೇ ಬಂದು ನಿಂತ್ಕೊಂತಾರೆ? ನಮ್ಮ ಮನೆಗಳಲ್ಲಿ ನಾವೇ ಸೆಲೆಬ್ರಿಟಿಗಳು ಫ್ರೆಂಡ್ಸ್. ನಮ್ಮ ತಂದೆ ತಾಯಿಗಳಿಗೆ ನಾವೇ ಸೆಲೆಬ್ರಿಟಿಗಳು, ನಾವೇ ಸ್ಟಾರ್ಗಳು. ನಾವೇ ಯಾರೋ ಬೇರೆಯವರಿಂದ ಹೋಗ್ಬಿಟ್ಟು ಅವ್ರು ದೊಡ್ಡ ಸ್ಟಾರು ಅಂತೇಳಿ ಅವ್ರ ಹಿಂದೆ ಹೋಗ್ಬಿಟ್ಟು ನಮ್ಮ ಜೀವನ ಹಾಳು ಮಾಡ್ಕೊಂಡ್ರೆ ಯಾರು ಬರ್ತಾರೆ ಫ್ರೆಂಡ್ಸ್? ಯಾರೂ ಬರೋದಿಲ್ಲ. ಯಾವ ಗೌರ್ಮೆಂಟು ಬರೋಲ್ಲ, ಯಾವ ಸೆಲೆಬ್ರಿಟಿಗಳು ಬರೋಲ್ಲ. ನೋವನ್ನ ಕೊನೆಯವರೆಗೂ ನೋವು ತಿನ್ನೋ ನಮ್ಮ ತಂದೆ ತಾಯಿಗಳು. ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಈ ಥರ ಒಂದು ಘಟನೆ ನಡೆಯುತ್ತಂತೇಳಿ ಊಹೆನೇ ಮಾಡಿರಲಿಲ್ಲ. ಆದರೆ
ಯೋ, ಯೋಚನೆ ಮಾಡ್ರೆ ಬದುಕಿದ್ರೆ ಇನ್ನೊಂದ್ಸಲಿ ನಾನು ನೋಡ್ತೀರಾ? ನನ್ನ ಹಾಳಾಗೋಗ್ಲಿ, ನೀವು ನನ್ನ ನೋಡ್ದೇ ಇದ್ರು ಪರವಾಗಿಲ್ಲ. ಮನೇಲಿ ವಯಸ್ಸಾದ ತಂದೆ ತಾಯಿಂದಿರ್ತಾರೆ, ಅವಾಗ ತಾನೇ ಮದುವೆ ಮಾಡ್ಕೊಂಡು ಹೊಸ ಗಂಡ ಹೆಂಡತಿ ನೀವು ಆಗಿರ್ತೀರಾ. ಇಲ್ಲ ಆಗ್ತಾನೆ ಹುಟ್ಟಿರೋ ಒಂದ್ ಮಗು ಇರುತ್ತೆ. ನಿಮಗೇನಾರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಮನೆಯವರು ಸಾಯೋ ತನಕ ನನ್ನನ್ನು ದೂಷಿಸ್ತಾರೆ. ಅದ್ ನಿಮ್ಗೆ ಇಷ್ಟನಾ?
ಇನ್ಮೇಲಾದ್ರೂ ನಿಮ್ಮ ತಂದೆ ತಾಯಿಗಳ ಬಗ್ಗೆ, ನಿಮ್ಮ ಫ್ಯಾಮಿಲಿಗಳ ಬಗ್ಗೆ ಯೋಚನೆ ಮಾಡಿ. ರಿಯಲಿ ಸುಳ್ಳಲ್ಲ. ಯಾವ ಸೆಲೆಬ್ರಿಟಿಗಳು ಬರಲ್ಲ, ಯಾವ ರಾಜಕಾರಣಿನೂ ಬರಲ್ಲ, ಯಾವ IPL ಟೀಮೂ ಬಂದು ನಿಮ್ಮ ಬೆನ್ನಿಂದ ನಿಂತ್ಕೊಳ್ಳಲ್ಲ ಫ್ರೆಂಡ್ಸ್. ರಿಯಲಿ ನಿಮ್ಮ ಫ್ಯಾಮಿಲಿ ನೀವೇ ಕಾಪಾಡ್ಕೋಬೇಕು. ನಿಮಗೋಸ್ಕರ ಕಷ್ಟಪಟ್ಟು ಹಗಲು ರಾತ್ರಿ ಕಷ್ಟಪಟ್ಟರೆ ತಂದೆ ತಾಯಿಗಳನ್ನ ನೀವೇ ನೋಡ್ಕೋಬೇಕಾಗಿರೋರು. ನೀವೇ ಈ ಥರ ಬಿಹೇವ್ ಮಾಡಿದರೆ ಹೇಗೆ ಫ್ರೆಂಡ್ಸ್? ಪ್ಲೀಸ್, ನಿಜವಾಗಿ ಅಂಧಾಭಿಮಾನ ಒಳ್ಳೆಯದಲ್ಲ. ಅಭಿಮಾನ ಇಟ್ಕೊಳ್ಳಿ. ಮೊಬೈಲಲ್ಲಿ ಲೈವಲ್ಲಿ ಬರುತ್ತೆ, ಟಿವಿಯಲ್ಲಿ ಲೈವಲ್ಲಿ ಬರುತ್ತೆ. ಮನೆಯಲ್ಲಿ ಕುಂತ್ಕೊಂಡ್ಬಿಟ್ಟು ಅಮ್ಮನ ಹತ್ರ ಒಳ್ಳೆ ತಿಂಡಿ ಮಾಡಿಸ್ಕೊಂಡು ಊಟ ಮಾಡ್ಕೊಂಡು ಫ್ಯಾಮಿಲಿ ಜೊತೆ ನೋಡಿ ಖುಷಿ ಮಾಡಿ, ಎಂಜಾಯ್ ಮಾಡಿ. ಅದು ಬಿಟ್ಬಿಟ್ಟು ಲೈವಲ್ಲಿ ಅವ್ರು ನೋಡ್ತೀನಿ, ಲೈವಲ್ಲಿ ಅವ್ರಿಗೆ ಹಾಯ್ ಮಾಡ್ತೀನಿ, ಹಗ್ ಮಾಡ್ತೀನಿ, ಏನು ನಿಮ್ಗೆ ಕರೆದ್ಬಿಟ್ಟು ಅವ್ರು ಮಾತಾಡಿಸ್ತಾರ ಹೇಳಿ ಫ್ರೆಂಡ್ಸ್? ನೀನು ಕರೆಕ್ಟಾಗಿ ಹೋಗಿರ್ಬೋದು, ಸುತ್ತಮುತ್ತ ಇರೋರೆಲ್ಲ ಕರೆಕ್ಟಾಗಿರ್ತಾರೆ. ಯಾವ ಥರ ಎಣ್ಣೆ ಹೊಡ್ಕೊಂಡು ಯಾವ ಥರ ದನಗಳ ಥರ ನುಗ್ತಾ ಇರ್ತಾರೆ ಗೊತ್ತಾಗುತ್ತಾ ನಿಮಗೆ? ಬೇಡ ಫ್ರೆಂಡ್ಸ್, ರಿಯಲಿ ಬೇಡವೇ ಬೇಡ.
ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಹಗಲು ರಾತ್ರಿ ಹಾಸ್ಪಿಟ್ಲು ನಮ್ಗೆ ಏನೇನು ಬೇಕೋ ಕೊಡ್ಸೋದ್ರಲ್ಲಿ ಇಡೀ ಜೀವನನೇ ಸವ್ಸಿರ್ತಾರೆ ಫ್ರೆಂಡ್ಸ್. ಅಂಥವ್ರಿಗೆ ಮೋಸ ಮಾಡಿ ನಾವು ಹೋಗ್ಬಿಟ್ರೆ ಲೈಫ್ ಲಾಂಗ್ ಅವ್ರು ನೋವು ತಿಂತಲೇ ಇರ್ತಾರೆ ಫ್ರೆಂಡ್ಸ್. ದಯವಿಟ್ಟು ಬೇಡ, ಈ ಥರ ಅಂಧ ಅಭಿಮಾನ ಯಾವತ್ತೂ ಇಟ್ಕೊಳಕ್ಕೆ ಹೋಗಬೇಡಿ, ಬಿಟ್ಟಾಕಿ. IPL team, RCB ಇವೆಲ್ಲ ಏನು ಸುಮ್ಮನೆ ಅವ್ರು ದುಡ್ಡು ಮಾಡಿಸ್ಕೊಳಕ್ಕೋಸ್ಕರ ನಮಗೇನು ಬರಲ್ಲ ಫ್ರೆಂಡ್ಸ್. ಸತ್ ಮೇಲೆ ಬರುತ್ತೆ ನೋಡ್ರಿ ಈ ಥರ ಒಬ್ಬೊಬ್ರಿಗೆ 10-10 ಲಕ್ಷ. ಎಕ್ಕಡೆ ಹೋಗ್ತಿದೆ ಫ್ರೆಂಡ್ಸ್ ಸಮಾಜ, ಯಾಕೆ ಈ ಥರ ವರ್ತಿಸ್ತಿದಾರೆ ಮೃಗಗಳ ಥರ ಅಂತ ಗೊತ್ತಾಗ್ತಿಲ್ಲ. 35,000 ಇಡ್ಸೋ ಸ್ಟೇಡಿಯಮ್ಗೆ ಫ್ರೀ ಮಾಡಿಬಿಟ್ಟು ಲಕ್ಷಾನುಗಟ್ಟಲೆ ಜನನ ತುಂಬಿದರೆ ಅಲ್ಲಾಗೋ ಪರಿಸ್ಥಿತಿಗೆ ಯಾರು ಹೊಣೆ? ಜನಗಳೇ ದಡ್ಡರಾದಾಗ ಈ ಥರ ಬುದ್ಧಿವಂತರು ಉಟ್ಕೊತಾರೆ ಫ್ರೆಂಡ್ಸ್. ನಾವು ಬುದ್ಧಿವಂತರಾಗಿ ನಮ್ಮ ಜೀವನನ ನಾವು ನಡೆಸ್ಕೊಂಡು ಹೋಗ್ಬೇಕು. ನಮ್ಮ ತಂದೆ ತಾಯಿಗಳಿಗೆ ನಾವು ಸಂತೋಷನ ಕೊಡ್ತಾ ಅವ್ರ ಜೊತೆ ಸಾಗಬೇಕು ಫ್ರೆಂಡ್ಸ್. ಯಾವುದು ಬರಲ್ಲ, ಯಾರೂ ಬರಲ್ಲ. ಕಪ್ಪಿಟ್ಕೊಂಡೆ ನೆಕ್ತೀರಾ ಮನೇಲಿ ಹೇಳಿ? ಈಗ 11 ಜನ ಫ್ಯಾಮಿಲಿ ಕಪ್ ಕೊಟ್ಟರೆ ಅವ್ರು ಏನು ಮಾಡ್ತಾರೆ ಅಂತ ತಗೊಂಡು? ಕಪ್ಪು ಬೇಕಾಗಿಲ್ಲ, ಮಕ್ಕಳು ಬೇಕು ಫ್ರೆಂಡ್ಸ್. ಮನೆ ಮಕ್ಕಳೇ ಇವತ್ತಿಲ್ಲ, ಒಬ್ಬೊಬ್ಬರೇ ಮಕ್ಕಳಿರ್ತಾರೆ ಒಂದೊಂದು ಮನೇಲಿ. ಎಷ್ಟು ಹೇಳಿದ್ರು ನಮ್ಮ ಜನ ಚೇಂಜ್ ಆಗಲ್ಲ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ ಅಂತಲ್ಲ. ಯಾವ IPL ಬರಲ್ಲ, ಯಾವ ಗೌರ್ಮೆಂಟು ಬರಲ್ಲ, ಯಾವುದು ಬರೋದಿಲ್ಲ ನಮ್ಮ ಹತ್ರಕ್ಕೆ. ನಮ್ಮ ಕಷ್ಟ ನಾವೇ ನೋಡ್ಕೋಬೇಕು, ನಮ್ಮ ತಂದೆ ತಾಯಿಗಳೇ ಅದನ್ನ ಪರಿಹಾರ ಮಾಡಬೇಕು. ಓಕೆ ಫ್ರೆಂಡ್ಸ್, ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ದಯವಿಟ್ಟು ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ.